ಇಲ್ಲಿ ಕ್ರೋಮ್ ಇದೆ. ಕ್ರೋಮ್ ಮೇಲೆ ಎರಡು ಸರ್ತಿ ಕ್ಲಿಕ್ ಮಾಡಬೇಕು. ಇಲ್ಲಿ ನಾಡ ಕಚೇರಿ ಅಂತ ಇದೆ. ನಾಡ ಕಚೇರಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ AGSK home ಪೇಜನ್ನು ಓಪನ್ ಮಾಡಿ, ಕ್ಲಿಕ್ ಮಾಡಿ. ನಂತರ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿ. ಯಾವುದೇ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ಪ್ರಮಾಣ ಪತ್ರ, SSY, ಈ ಥರ ನಾಡ ಕಚೇರಿಯಲ್ಲಿ ಬರ್ತಕ್ಕಂಥ ಅರ್ಜಿಗಳನ್ನು ಈ ರೀತಿ RD number ಹಾಕಿ ಚೆಕ್ ಮಾಡ್ಬೋದು. NX6M captcha ಹಾಕ್ಬೇಕಿಲ್ಲಿ. ಸ್ಥಿತಿ ಪರಿಶೀಲಿಸಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ, ಇಲ್ಲಿ ಅರ್ಜಿನ ಹಾಕಿದ್ದಾರೆ. ಸ್ವೀಕರಿಸಿದ ದಿನ ಇಲ್ಲಿ ತೊಗೊಂಡ ನಂತರ ಗ್ರಾಮ ಲೆಕ್ಕಾಧಿಕಾರಿ, ನಂತರ ಕಂದಾಯ ನಿರೀಕ್ಷಕರು ಅರ್ಜಿಯನ್ನು ಕ್ರಮ ಜರುಗಿಸ್ತಾರೆ. ಆನಂತರ ವಿಷಯ ನಿರ್ವಾಹಕರು, ನಂತರ ತಹಸೀಲ್ದಾರ್ ಇವರು ಕ್ರಮ ಜರುಗಿಸಿದ. ಇಲ್ಲಿ ನಾನು ತೋರಿಸ್ತಕ್ಕಂಥದ್ರಲ್ಲಿ ಡೇಟ್ ಇಲ್ಲ, ಇನ್ನು ಕ್ರಮ ಜರುಗಿಸ್ತಾ ಇದ್ದಾರೆ. ಇದನ್ನು ಇಲ್ಲಿ ಡೇಟ್ ಬಂದರೆ ಆಗಿದೆ ಅಂತ ಅರ್ಥ. ತಹಸೀಲ್ದಾರ್ ಮುಂದೆ ಕ್ರಮ ಜರುಗಿಸಿದ ದಿನ ಅಂತ ಬಂದರೆ ಅದು ಆಗಿದೆ ಅಂತ ಅರ್ಥ. ಇಷ್ಟು ಹೇಳಿ, thanks.